ವಾಣಿಜ್ಯ ಮಳಿಗೆಗೆ ಮುಂಭಾಗದ ಬೋರ್ಡ್ಗಳಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡ ಭಾಷೆ ಕಡ್ಡಾಯ ಪಾಲನೆ ಮಾಡಲು ಆಗ್ರಹಿಸಿ ಧಾರವಾಡದಲ್ಲಿ karnataka ರಕ್ಷಣಾ ವೇದಿಕೆಯ ಧಾರವಾಡ ಜಿಲ್ಲಾ ಗೌರವಾಧ್ಯಕ್ಷ ಕುಮಾರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರು ಪ್ರತಿಭಟನಾ ರ್ಯಾಲಿ ನಡೆಸಿದರು. ನಗರದ ಪ್ರಮುಖ ಬೀದಿಗಳಲ್ಲಿ ರ್ಯಾಲಿ ನಡೆದಿದ್ದು, ಇದೇ ವೇಳೆ ಕರವೇ ಕಾರ್ಯಕರ್ತರು ಇಂಗ್ಲಿಷ್ ಬೋರ್ಡ್ಗಳನ್ನು ದೊಣ್ಣೆಗಳೊಂದಿಗೆ ಒಡೆದು ಯತ್ನಿಸಿ ಪೊಲೀಸ್ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದ ಪ್ರಸಂಗ ನಡೆಯಿತು. ನಂತರ ಪ್ರತಿಭಟನಾ ರ್ಯಾಲಿ ಮುಂದುವರೆಸಿದ ಕರವೇ ಮುಖಂಡರು ಒಂದು ವಾರದಲ್ಲಿ ವಾಣಿಜ್ಯ ಮಳಿಗೆ ಮಾಲೀಕರು ಸರ್ಕಾರದ ಅರವತ್ತು ಪರ್ಸೆಂಟ್ ಕನ್ನಡ ಕಡ್ಡಾಯ ನಿಯಮ ಪಾಲನೆ ಮಾಡಬೇಕು ಎಂದು ಗಡುವು ನೀಡಿ ಆಕ್ರೋಶ ಹೊರಹಾಕಿದ್ದರು. ಒಂದು ವೇಳೆ ಮಾಡದಿದ್ದಲ್ಲಿ ಅಂಗಡಿಗಳ ಮುಂದೆಯೇ ಹೋರಾಟ ಮಾಡುವುದಾಗಿ ಕಾರ್ಯಕರ್ತರು ಎಚ್ಚರಿಕೆ ನೀಡಿದ್ದಾರೆ.
ನಾವು ಕೇಸ್ ಹಾಕಿಸ್ಕೋಬೇಕಾದ್ರೂ ರೆಡಿ ಅದೇವಿ. ಇದು ಕೇವಲ ಜಾಗೃತಿ ಪ್ರತಿಭಟನೆ. ನಿಮಗ ಈ ಮೂ- ಈ ಮೂಲಕವಾಗಿ ಮನವಿ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮನವಿ ಮುಖಾಂತರ ನಿಮಗೆ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಧಾರವಾಡದ ವರ್ತಕರು ಯಾರು ನಮಗ ವೈರಿಗಳಲ್ಲ, ನಮಗ ನಮ್ಮ ಕನ್ನಡ ಉಳಿಬೇಕು. ಇದು ಕೊನೆಯ ಎಚ್ಚರಿಕೆ. ನಾವು ಮಹಾನಗರ ಪಾಲಿಕೆಗೆ ಮನವಿ ಕೊಟ್ಟಿದ್ದು ಆಯ್ತು, ಅವರು ನೀತಿ ಮಾಡುವ ಕೆಲಸ ಮಾಡಕತ್ತಾರ. ಮೊದ್ಲು ಅಂಗಡಿ ಮುಖಂಡಗಳ ಬೋರ್ಡ್ಗಳನ್ನು ಕಿತ್ತಾಕೋದ್ರ ಮುಖಾಂತರ karnataka ರಕ್ಷಣಾ ವೇದಿಕೆಗೆ, ಸಮರಸಿಂಹ ಡಿ ಎನ್ ನಾರಾಯಣಗೌಡರಿಗೆ. ಕನ್ನಡ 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 ಕನ್ನಡ, karnatakaದಲ್ಲಿ ಕನ್ನಡಿಗನೇ, karnatakaದಲ್ಲಿ ಕನ್ನಡಿಗ, karnatakaದಲ್ಲಿ ಕನ್ನಡ.
karnataka ರಕ್ಷಣಾ ವೇದಿಕೆ ಧಾರವಾಡ ಜಿಲ್ಲಾ ಘಟಕದಿಂದ ಏನಿವತ್ತು ಜಾಗೃತಿ ಒಂದು ಗ್ರಾಹಕ ವರ್ತಕರಿಗೆ ಜಾಗೃತಿ ಕನ್ನಡ ನಾಮಫಲಕದ ವಿಷಯವಾಗಿ ಹೋರಾಟ ಏನು ಹಮ್ಮಿಕೊಂಡಿದ್ವಿ. ಅದರದ್ದು ಇವತ್ತು ಮುಂದುವರೆದ ಭಾಗವಾಗಿ ಬೆಂಗಳೂರಿಂದ ಹೋರಾಟದ ಡಿಸೆಂಬರ್ ಇಪ್ಪತ್ತೇಳರ ಹೋರಾಟದ ಮುಂದುವರೆದ ಭಾಗವಾಗಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ karnatakaದಾದ್ಯಂತ ಇವತ್ತು ಹೋರಾಟ ಮಾಡಿ ಮಾಡಲಾಯಿತು. ಅದೇ ಥರ ಧಾರವಾಡದಾಗೂ ಮಾಡಿದ್ವಿ. ನಾವು ಧಾರವಾಡದ ಜುಬ್ಲಿ ಸರ್ಕಲ್ಲಿಂದ ಮೆರವಣಿಗೆ ಹೊರಟು ಸುಭಾಷ್ ರೋಡ್, ಗಾಂಧಿ ಚೌಕಿಂದ ಹಿಡ್ಕೊಂಡು ಟಿಕಾರಿ ರೋಡ್ ಮುಖಾಂತರ ಬಂದು ಮತ್ತು ಕೋರ್ಟ್ ಸರ್ಕಲ್ ಇಂದ ಹಾದು ಜುಬ್ಲಿ ಸರ್ಕಲ್ಗೆ ನಮ್ಮ ಹೋರಾಟ ಎಂಡಾಯ್ತು. ನಾವು ಗ್ರಾಹಕರಿಗೆ, ವರ್ತಕರಿಗೆ ಈ ಮುಖಾಂತರ ತಿಳಿಸುವುದೇನೆಂದ್ರೆ, ನಾವು ಹದಿಮೂರನೇ ತಾರೀಕಿನ ಒಳಗೆ ಸರ್ಕಾರ ಮತ್ತೊಮ್ಮೆ ಗಡುವು ಕೊಟ್ಟಿತ್ತು, ಅವ್ರಿಗೆ ಎರಡು ತಿಂಗಳು ಗಡುವು ಕೊಟ್ಟಿತ್ತು, ಸುಧಾರಿಸಿಲ್ಲ, ಬದಲಿ ಆಗಿಲ್ಲ. ನೀವು ಈಗ ಎರಡು ವಾರಗಳ ಗಡುವು ಡಿ ಕೆ ಶಿವಕುಮಾರ್ ಅವರು ಕೊಟ್ಟಾರ, ಉಪಮುಖ್ಯಮಂತ್ರಿಗಳು, ಮಂಗಳೂರು ನಗರಾಭಿವೃದ್ಧಿ ಸಚಿವರು ಮತ್ತು ಕೊಟ್ಟಾರ ಅವ್ರಿಗೆ. ಹಾಗಾಗಿ karnatakaದ ಸರ್ಕಾರ ಏನು ಒಂದು ಕಾನೂನನ್ನು ಮಾಡೈತಿ, ಆ ಕಾನೂನಿಗೆ ಬದ್ಧವಾಗಿ ನಡೀರಿ. ನಿಮ್ಮ ನಿಮ್ಮ ಮಳಿಗೆಗಳ ನಾಮಫಲಕಗಳಲ್ಲಿ ಶೇಕಡಾ ಅರವತ್ತರಷ್ಟು ಪ್ರತಿಶತ ಅರವತ್ತರಷ್ಟು ನೀವು ಕನ್ನಡ ಅಕ್ಷರಗಳನ್ನ ದೊಡ್ಡ ದೊಡ್ಡ ಮಟ್ಟದಾಗಿ ಬರೆದು ಹಾಕೊಂಡು ನೀವು ಮಾಡಿದ್ದ ಕರೆ ಆದ್ರೆ ನೀವು ವ್ಯಾಪಾರ ಮಾಡಕ್ ನಾವು ಬಿಡ್ತೀವಿ. ಇಲ್ಲ ಅಂದ್ರೆ ನಮ್ಮನ್ನ ಪೊಲೀಸರು ಕೇಸ್ ಹಾಕ್ಲಿ, ಏನೇ ಮಾಡ್ಲಿ, ಒಂದು ನೂರು ಕೇಸ್ ಹಾಕಿಸ್ಕೊಂಡಿದ್ದೀವಿ, ಇನ್ನೂ ನೂರು ಕೇಸ್ ಹಾಕಿದ್ರು ಪರವಾಗಿಲ್ಲ. ಕನ್ನಡದ ವಿಷಯದಲ್ಲಿ ನಾವು ಆ ನಮ್ಮ ಫಲಕವನ್ನು ಕಿತ್ತೆಗೆಯೋದ್ರ ಮುಖಾಂತರ ಕಿತ್ತೊಗೆದ್ರ ಮುಖಾಂತರ ನಿಮ್ಗೆ ತಕ್ಕ ಪಾಠ ಕಲಿಸ್ತೀವಿ. ಅದೇ ರೀತಿ ನಿಮ್ಗೇನು ಇಷ್ಟು ಬಲಿಯಾಕೇನು ಸಹಕಾರ ಮಾಡ್ಯಾರಲ್ಲ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಆ, ಒಬ್ಬ ಕಮಿಷನರ್ನಿಂದ ಹಿಡ್ಕೊಂಡು ಎಲ್ಲರಿಗೂ ಹೇಳ್ತಾ ಇದ್ದೇನೆ, ಮಹಾನಗರ ಪಾಲಿಕೆ ಕಮಿಷನರ್ನಿಂದ ಹಿಡ್ಕೊಂಡು ಎಲ್ಲರಿಗೂ ಹೇಳ್ತಾ ಇದ್ದೇನೆ, ನೀವೇನಾದ್ರೂ ಅವರಿಗೆ ಸವಲತ್ತು ಕೊಟ್ಟಿದ್ದ ಕರೆ ಆದ್ರೆ ಮಹಾನಗರ ಪಾಲಿಕೆಗೆ ಬೀಗ ಜಡಿಯೋದ್ರ ಮುಖಾಂತರ ತಕ್ಕ ಪಾಠ ಕಲಿಸ್ತೇವೆ ಅಧಿಕಾರಿಗಳಿಗಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.